ವಿಮಾನ ದುರಂತದಲ್ಲಿ ಮಡಿದವರಿಗೆ ಶ್ರದ್ಧಾಂಜಲಿ. ಗುಜರಾತ್ ರಾಜ್ಯದ ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಇಂಗ್ಲೆಂಡ್ಗೆ ಹೊರಟಿರುವ ಏರ್ ಇಂಡಿಯಾದ ವಿಮಾನ ಟೇಕ್ ಆಫ್ ಆಗುವಾಗ ವಿಮಾನ ನಿಲ್ದಾಣದ ಬಳಿ ಅಪಘಾತಕ್ಕೀಡಾಗಿ ಸುಮಾರು 243 ಪ್ರಯಾಣಿಕರು ಮೃತಪಟ್ಟಿದ್ದು ದುಃಖದ ಸಂಗತಿ ಎಂದು ಮುಸ್ಲಿಂ ಸಮಾಜದ ಹಿರಿಯರು ಶುಕ್ರವಾರದ ಪ್ರಾರ್ಥನೆ ಮುಗಿಸಿಕೊಂಡು ಹೊರಗೆ ಬಂದು ಮಡಿದವರ ಕುರಿತು ಪ್ರಾರ್ಥನೆ ಮಾಡಿ ದೇವರು ಇವರ ಕುಟುಂಬಕ್ಕೆ ದುಃಖ ಭರಿಸುವ ದಯೆ ತೋರಲಿ ಎಂದು ಹೇಳುತ್ತಾ ಶ್ರದ್ಧಾಂಜಲಿಯನ್ನ ಅರ್ಪಿಸಿದರು. ಈ ವಿಮಾನ ದುರಂತದಲ್ಲಿ ಗುಜರಾತ್ ರಾಜ್ಯದ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾಣಿ ಅವರು ಸಹ ಪ್ರಾಣ ಕಳೆದುಕೊಂಡಿದ್ದಾರೆ. ಒಂದೇ ಕುಟುಂಬದ ಐವರು ತಮ್ಮ ಬದುಕನ್ನ ಕಟ್ಟಿಕೊಳ್ಳಲು ಇಂಗ್ಲೆಂಡ್ ಪ್ರಯಾಣ ಬೆಳೆಸುವ ಸಂದರ್ಭದಲ್ಲಿ ದುರಂತಕ್ಕೀಡಾಗಿ ಅವರ ಕುಟುಂಬವೇ ಇಲ್ಲದಂತಾಗಿದೆ. ಇಂತಹ ಘಟನೆ ನಡೆದಿದ್ದು ದುರದೃಷ್ಟಕರ. ದುರಂತಕ್ಕೀಡಾದ ವಿಮಾನ ಅಹಮದಾಬಾದ್ನ ವೈದ್ಯಕೀಯ ವಿದ್ಯಾರ್ಥಿಗಳು ವಾಸವಾಗಿದ್ದ ಹಾಸ್ಟೆಲ್ಗೂ ಡಿಕ್ಕಿಯಾಗಿದ್ದು, ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ. ಕೆಲವು ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಶ್ರದ್ಧಾಂಜಲಿ ಸಭೆಯಲ್ಲಿ ಜಾಮಿಯಾ ಮಸೀದ್ ಮುಸ್ಲಿಂ ಗುರುಗಳಾದ ಮೌಲಾನಾ ಜಹೂರ್ ಹಾಜಿ, ಯುವ ಮುಖಂಡ ಮಹಮ್ಮದ್ ದಶಫಿ ಬೆಣ್ಣೆ, ಗೈಬು ಜೈನೆ ಖಾನ್, ನಾಗಪ್ಪ ಸಂಗೊಳ್ಳಿ, ಡಿಎಫ್ ಹಾಜಿ, ಇನ್ನು ಅನೇಕ ರಾಮದುರ್ಗದ ನಾಗರಿಕರು ಉಪಸ್ಥಿತರಿದ್ದು ಮಡಿದವರಿಗೆ ಸಂತಾಪ ವ್ಯಕ್ತಪಡಿಸಿದರು. ವರದಿ ದಾಮುದಾಸ್ ಮಾದರ್, ರಾಮದುರ್ಗ.
ಗುಜರಾತ್ ರಾಜ್ಯದ ಅಹಮದಾಬಾದ್ ನಗರದಲ್ಲಿ ಏನು ಅಹಮದಾಬಾದ್ನಿಂದ ಇಂಗ್ಲೆಂಡ್ಗೆ ಹೋಗುವಂಥ ಏನು ವಿಮಾನ ಅಪಘಾತ ಆಗಿದೆ. ಇದು ಬಹಳ ದೊಡ್ಡ ಒಂದು ಅಪಘಾತ ಅಂತ ಹೇಳಿ ನಮಗೆ ಅನಿಸ್ತಾ ಇದೆ. ಅದರಲ್ಲಿ ಇರುವಂಥ 243 ಜನ ಸಾವಿಗೀಡಾಗಿದ್ದಾರೆ. ಅದರಲ್ಲಿ ಸಣ್ಣ ಮಕ್ಕಳು ಇದ್ದಾರೆ. ನಾಳೆ ಆ ಮಕ್ಕಳು ಏನಾಗ್ತಿದ್ರು ಅನ್ನೋದು ಗೊತ್ತಿಲ್ಲ. ವಿಧಿ, ಆ ವಿಧಿ ಯಾವ ಆಟ ಆಡುತ್ತೆ ಅಂತಂದರೆ ಯಾರು ಎಲ್ಲಿ ಪ್ರಾಣ ಕಳ್ಕೊತಾರೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ 243 ಜನ ತೀರ್ಕೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಇವತ್ತು ರಾಮದುರ್ಗ ತಾಲೂಕಿನ ಎಲ್ಲ ಧರ್ಮದ ಜನ ಇವತ್ತು ಶುಕ್ರವಾರ ಇದ್ದರೂ ಸಹ ಇವತ್ತು ನಮಾಜ್ ಮಾಡಿ ಮುಸ್ಲಿಂ ಜನ ಆಗಲಿ, ಇಲ್ಲಿ ಕೂಡಿದಂಥ ಬೇರೆ ಬೇರೆ ಜನ ಆಗಲಿ, ಇವರೆಲ್ಲರೂ ಒಂದು ಶ್ರದ್ಧಾಂಜಲಿಯನ್ನು ನಾವು ಅರ್ಪಿಸ್ತಾ ಇದ್ದೀವಿ. ಮತ್ತು ಮಡಿದವರಂಥ ಏನು ಮನೆಗಳಿದ್ದಾವೆ, ಆ ಸಂಬಂಧಿಕರು ಅಥವಾ ತಂದೆ ತಾಯಿ ಆಗಲಿ, ಆ ಬಂಧು ಬಳಗ ಆಗಲಿ, ಅವರ ದುಃಖದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ರಾಮದುರ್ಗ ನಗರದ ಪರವಾಗಿ ಮಡದಂಥವ್ರಿಗೆ ಎಲ್ಲರಿಗೂ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀವಿ.
ದೇಶದಲ್ಲಿ ಗುಜರಾತ್ ರಾಜ್ಯದ ಅಹಮದಾಬಾದ್ನಲ್ಲಿ, ಅಹಮದಾಬಾದ್ದಿಂದ ಇಂಗ್ಲೆಂಡ್ಗೆ ಹೋಗ್ತಕ್ಕಂಥ ವಿಮಾನ ದುರ್ಘಟನೆಯಲ್ಲಿ ಸುಮಾರು 243 ಪ್ರಯಾಣಿಕರು ಪ್ರಯಾಣಿಸ್ತಿರ್ತಕ್ಕಂಥ ವಿಮಾನದಲ್ಲಿ ಒಂದು ಅಚಾನಕ್ಕಾಗಿ ಒಂದು ಅದು ದುರ್ಘಟನೆಯಾಗಿ 241 ಜನ ಸತ್ತಿದ್ದಾರೆ ಅಂಥೇಳಿ ಎಲ್ಲ ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮದಲ್ಲಿ ಬಂದಿದ್ದರಿಂದ ನಾವು ಇವತ್ತು ಶುಕ್ರವಾರ ದಿವಸ ನಮ್ಮ ಎಲ್ಲ ಮುಸಲ್ಮಾನ್ ಬಾಂಧವರು ಸೇರಿ ನಮಾಜ್ದಲ್ಲಿಯೂ ಕೂಡ ಸತ್ತವರಿಗೆ ಅವರಿಗೆ ಸ್ವರ್ಗದಲ್ಲಿ ದೇವರು ಅವರಿಗೆ ಸ್ವರ್ಗವನ್ನು ಸ್ಥಾಪಿಸಬೇಕು. ಅದೇ ರೀತಿ ಇನ್ನು ಅವರ ಏನು ಕುಟುಂಬದವರಿದ್ದಾರೆ ಅವರಿಗೆಲ್ಲ ಅವರ ಒಂದು ದುಃಖವನ್ನು ಸಹಿಸುವಂಥ ಶಕ್ತಿ ದೇವರವರಿಗೆ ಕೊಡಲಿ ಅಂತ ತಿಳ್ಕೊಂಡು ಇವತ್ತು ಶುಕ್ರವಾರ ದಿವಸ ನಾವು ಎಲ್ಲ ಮುಸಲ್ಮಾನ್ ಬಾಂಧವರು ನಮಾಜನ್ನು ಮಾಡಿ ಅವರಿಗೆ ದೇವರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೇವೆ.